ನೀವೆಲ್ಲ ಆರ್ಕೆಸ್ಟ್ರಲ್ಲಿ ಹಾಡುಗಳು ಕೇಳೋದಕ್ಕೋಸ್ಕರನೇ ಇಲ್ಲಿ ಕೂತಿದ್ದೀರಿ ಅಂತ ನನ್ಗೆ ಗೊತ್ತಾಯ್ತು. ಏನಪ್ಪ ಇದು ಹಾಡುಗಳು ಹೇಳ್ತಾ ಇದ್ರು, ಇವರೆಲ್ಲ ಬಂದೇನು ಹೂನಾರಗಳು ಹಾಕ್ಕಂತವ್ರೆ ಅಂತ. ಅದಕ್ಕೋಸ್ಕರ ನಿಮ್ಗೇನು ಡಿಸ್ಟರ್ಬ್ ಮಾಡಲ್ಲ. ಇವತ್ತು ನಮ್ಮ ರೇಣುಕಾ ಯಲ್ಲಮ್ಮ ದೇವಸ್ಥಾನದಲ್ಲಿ ಇವತ್ತೇನು ವಿಶೇಷವಾದಂತಹ ಪೂಜೆಯನ್ನು ನಂಬ್ಕೊಂಡಿದ್ದೀರಿ, ಹುಣ್ಣಿಮೆ ಪೂಜೆಯನ್ನ. ಯಲ್ಲಮ್ಮ ತಾಯಿ ನಿಮ್ಮೆಲ್ಲರಿಗೂ ಒಳ್ಳೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಡಲಿ. ಎಲ್ಲರೂ ಸುಖವಾಗಿ ಸಂತೋಷವಾಗಿರಬೇಕು, ಒಳ್ಳೆ ಮಳೆ ಬೆಳೆ ಆಗಬೇಕು. 16ನೇ ತಾರೀಕೇನು ನಾವು ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಸುಮಾರು ಬಂಗಾರಪೇಟೆ ತಾಲೂಕಿನ ಸುಮಾರು 140ಕ್ಕೂ ಹೆಚ್ಚಿಗೆ ಪಲ್ಲಕ್ಕಿಗಳು ಬೆಳಗ್ಗೆ 10 ಗಂಟೆಗೆ ಏನು ಬರ್ತಾ ಇದ್ದಾವೆ, ಅದರಲ್ಲೆಲ್ಲ ನೀವೆಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ರೇಣುಕಾ ಯಲ್ಲಮ್ಮ ಸ್ವಾಮಿ ಭಕ್ತಾದಿಗಳು ನಾವೆಲ್ಲ ಸೌದತ್ತಿಗೆ ಹೋಗ್ತೀರಿ ಎಲ್ಲಮ್ಮನ ದರ್ಶನ ಮಾಡೋಕ್ಕೆ. ಇಲ್ಲಿ ಬಂಗಾರಪೇಟೆಯಲ್ಲೂ ಎಲ್ಲಮ್ಮನ ದೇವಸ್ಥಾನ ಇದೆ. ನಾವೆಲ್ಲ ಇವತ್ತು ನೋಡಿದ್ದೀರಿ, ನಾವು ಪ್ರಯಾಗ್ರಾಜಲ್ಲಿ 144 ವರ್ಷಗಳ ನಂತರ ಇವತ್ತೇನು ಮಹಾಕುಂಭಮೇಳ ನಡೀತಾ ಇದೆ, ಅಲ್ಲಿಗೆ ಕೋಟ್ಯಾಂತರ ಜನ ಹೋಗ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ದೇವಸ್ಥಾನಕ್ಕೆ ಹುಣ್ಣಿಮೆ ದಿನ ಮಾತ್ರ ಬರೋಂಥದ್ದಲ್ಲ, ದಿನಕ್ಕೊಂದ್ಸಲಿ ಇಲ್ಲಾಂದ್ರೆ ವಾರಕ್ಕೊಂದ್ಸಲಿ ಆದ್ರೂ ಬಂದು ಎಲ್ಲಮ್ಮನ ದರ್ಶನ ಪಡೆದು ನಮ್ಮ ಕಷ್ಟ ಸುಖಗಳನ್ನು ಅವ್ರ ಹತ್ರ ಹೇಳ್ಕೊಂಡು ನಾವು ಎಲ್ಲರೂ ಸಂತೋಷವಾಗಿರ್ಬೇಕು. ಅದು ಬಿಟ್ಟು ನಾವು ಯಾವ 6 ತಿಂಗಳಿಗೆ, 3 ತಿಂಗಳಿಗೆ ಒಂದ್ಸಲಿ ಬರೋಂಥದ್ದು ಅದು ಆಗಬಾರ್ದು. ನಾವು ದೇವಸ್ಥಾನನ, ಯಲ್ಲಮ್ಮ ಬಳಗವನ್ನು ಇನ್ನೂ ಡೆವಲಪ್ಮೆಂಟ್ ಮಾಡೋಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಯಾವುದೇ ರಾಜಕಾರಣ ಇಲ್ಲದೆ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳಿ ಇವತ್ತು ಹುಣ್ಣಿಮೆ ಪೂಜೆಗೆ ಕರೆದು ಸನ್ಮಾನ ಮಾಡಿ ಆ ದೇವರ ಕೃಪೆಗೆ ಪಾತ್ರರಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅಧ್ಯಕ್ಷರಾದಂಥ ನಾಣಸಮಣ್ಣವರು, ಗೋವಿಂದರಾಜಣ್ಣವರು, ಕಪಾಲಿರವರು, ನಮ್ಮ ಆನಂದ್ರವರು, ನಮ್ಮ ಹೊಸರಾಯಣ್ಣು, ನಮ್ಮ ಗೋಪಿ, ನಮ್ಮ ಈಗ ತಾನೇ ಅನ್ನದಾನ ಪ್ರಭು ಹರೀಶ್ರವರು, ಲಕ್ಷ್ಮೀ ಅಣ್ಣ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ಇದಕ್ಕೆ ಸಹಕರಿಸಿದಂಥ ಎಲ್ಲ ಮುಖಂಡರುಗಳಿಗೂ ವಂದಿಸ್ತಾ ನೀವು ಆರ್ಕೆಸ್ಟ್ರಾನ ಮುಂದುವರಿಸಿ. ಈ ಯಲ್ಲಮ್ಮ ತಾಯಿ ಇದು ಇವತ್ತೇನು ಹುಣ್ಣಿಮೆ ಉತ್ಸವ ನಡೀತಾ ಇದೆ, ಆ ದೇವ್ರಿಗೆ ಸಂಬಂಧಪಟ್ಟಿದ್ದು ಒಳ್ಳೆ ಹಾಡುಗಳನ್ನೇ ಹಾಡ್ರಿ ಅಂತ ಹೇಳ್ಬಿಟ್ಟು ಹೇಳಿ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.